ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಡಿಸೆಂಬರ್ 1ನೇ ತಾರೀಕು ಭಾನುವಾರ ಯೂಟ್ಯೂಬ್ ಲೈವಲ್ಲಿ ನೀವೆಲ್ಲ ಭಾಗವಹಿಸಿದ್ರಿ, ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ರಿ. ಸುಮಾರು 70-80 ಪ್ರಶ್ನೆಗಳು ಬಂದಿದ್ವು. ನಾನು ಬಹುತೇಕ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ, ಮಿಸ್ ಆಗಿದೆ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಇಮೇಲ್ ಮಾಡಿ, ನಾನು ಖಂಡಿತ ಉತ್ತರ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮಲ್ಲಿ ಸಾಕಷ್ಟು ಜನ ಧ್ಯಾನವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಧ್ಯಾನದ ಬಗ್ಗೆ ಒಂದು ಡೀಟೇಲ್ ಆದಂಥ ಒಂದು ವಿಡಿಯೋವನ್ನು ಮಾಡಿ ಅಂತ ಕೇಳ್ಕೊಂಡಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಧ್ಯಾನ ಪದದ ಅರ್ಥ ಏನು, ಧ್ಯಾನವನ್ನು ಯಾರು ಕೊಟ್ಟರು, ಧ್ಯಾನ ಯಾವ ರೀತಿ ಮಾಡಬೇಕು, ಮತ್ತು ಧ್ಯಾನದ ಮಿಸ್ಕನ್ಸೆಪ್ಷನ್ಸ್ ಅಥವಾ ತಪ್ಪು ತಿಳಿವಳಿಕೆಗಳು ಏನಿದೆ ಅದರ ಬಗ್ಗೆ ಒಂದು ಡೀಟೇಲ್ ಆದಂಥ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಕಲ್ಕಿಯವರ ಮೆಡಿಟೇಷನ್ ಹೇಗೆ ಮಾಡಬೇಕು ಅಂತ ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ದಯವಿಟ್ಟು ನೋಡಿ. ಸೊ ಹಾಗಾಗಿ ಈ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧ್ಯಾನದ ಬಗ್ಗೆ ಸವಿವರವಾಗಿ ಹೇಳೋದಕ್ಕಿಂತ ಮುಂಚೆ ಈ ಧ್ಯಾನ ಬಂದಿದ್ದು ಹೇಗೆ, ಧ್ಯಾನವನ್ನು ನಾವು ಯಾಕೆ ಮಾಡಬೇಕು ಅನ್ನೋದನ್ನು ಮೊದಲು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನಾವೆಲ್ಲ ಪರಬ್ರಹ್ಮ ಲೋಕದಿಂದ ಬಂದವರು. ಅದರಲ್ಲೂ ಎಸ್ಪೆಷಲಿ ಭಾರತೀಯರು ವಿಶೇಷವಾಗಿ ಪರಬ್ರಹ್ಮ ಲೋಕದಿಂದ ಈ ಒಂದು ಸೃಷ್ಟಿಯ ಒಂದು ಅನುಭವವನ್ನು ಪಡ್ಕೊಳ್ಳೋದಕ್ಕೆ ಬಂದಿದ್ವಿ. ಸಾವಿರಾರು ಲಕ್ಷಾಂತರಗಟ್ಟಲೆ ಜನ್ಮಗಳನ್ನು ಪಡೆದು ಇಲ್ಲೇ ಸಿಕ್ಕಾಕೊಂಡಿದ್ದೀವಿ. ಸೊ ಇದನ್ನೆಲ್ಲ ನೋಡಿದಂಥ ಸಪ್ತಋಷಿಗಳು ಸಾಕಷ್ಟು ತಪಸ್ಸನ್ನು ಮಾಡಿ ಹಾಗೂ ಹಲವಾರು ಸಾವಿರಾರು ವರ್ಷಗಳ ಒಂದು ಸಂಶೋಧನೆಯನ್ನು ಮಾಡಿ ಕಂಡುಕೊಂಡಿದ್ದು ಏನು ಅಂದರೆ, ನಮ್ಮನ್ನು ಈ ಮಾಯೆಯಿಂದ ಮುಕ್ತಿಗೊಳಿಸಿ ಪರಬ್ರಹ್ಮನ ಜೊತೆ ನೇರ ಸಂಪರ್ಕ ಹೊಂದಲು ಧ್ಯಾನ ಅನ್ನೋದನ್ನು ಕಂಡುಹಿಡಿದರು. ಅದಷ್ಟೇ ಅಲ್ಲದೆ ನಾವು ಉನ್ನತ ಮಟ್ಟದ ಸಂಪರ್ಕಗಳನ್ನು ಪಡೆದು ಹಾಗೂ ಈ ಒಂದು ಇಹಲೋಕದಲ್ಲಿ ಜೀವನವನ್ನು ಮಾಡಬೇಕು ಅಂದರೆ ನಮಗೆ ಧ್ಯಾನದ ಅವಶ್ಯಕತೆ ಇದೆ ಅನ್ನೋದನ್ನು ನಮಗೆ ತಿಳಿಸ್ಕೊಟ್ರು. ಹಾಗಾಗಿಯೇ ಸಪ್ತಋಷಿಗಳು ಮುಕ್ತಿಯನ್ನು ಪಡೆದುಕೊಳ್ಳೋದಕ್ಕೋಸ್ಕರ ನಮಗೆ 4 ಪ್ರಮುಖವಾದಂತಹ ಯೋಗ ಮಾರ್ಗಗಳನ್ನು ಕೊಟ್ಟರು. ಅದರಲ್ಲಿ ಮೊದಲನೆಯದ್ದು ಜ್ಞಾನ ಯೋಗ, ಎರಡನೆಯದ್ದು ಭಕ್ತಿಯೋಗ, ಮೂರನೆಯದ್ದು ಕರ್ಮಯೋಗ ಹಾಗೂ ನಾಲ್ಕನೆಯದ್ದು ರಾಜಯೋಗ. ಆದರೆ ಕಳೆದ 5000 ವರ್ಷಗಳಿಂದ ಭೂಮಿಯ ಮೇಲೆ ಕಲಿಯುಗ ಇದ್ದಿದ್ದರಿಂದ ಈ ಒಂದು ಕಲಿ ಪುರುಷನ ಪ್ರಭಾವದಿಂದ ಜನ ದೇವರನ್ನೇ ಮರೆತು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಗಾಗಿ ಋಷಿಗಳು ಜನ ಭಗವಂತನ ನಾಮಸ್ಮರಣೆಯನ್ನಾದರೂ ಮಾಡಲಿ ಅನ್ನೋದಕ್ಕೋಸ್ಕರ ಹಲವಾರು ಮಂತ್ರಗಳನ್ನು ಕೊಟ್ಟರು. ಹಾಗಾಗಿಯೇ ನಮ್ಮ ದೇಶದಲ್ಲಿ ಹಲವಾರು ಸಾಧು ಸಂತರು ಜನಿಸಿ ಜನರನ್ನು ಭಕ್ತಿ ಮಾರ್ಗಕ್ಕೆ ಕರೆದುಕೊಂಡು ಹೋದರು. ಆದರೆ 1974ರಲ್ಲಿ ಕಲಿಯುಗ ಮುಗಿದಿದ್ದರಿಂದ ಹಾಗೂ ನಾವು ಪ್ರಳಯ ಕಾಲಕ್ಕೆ ಪ್ರವೇಶಿಸಿದ್ದರಿಂದ ಜನ ಸತ್ಯಯುಗಕ್ಕೆ ಹೋಗಲು ಕಲಿಯುಗದ ರೀತಿ ರಿವಾಜುಗಳನ್ನು ಬಿಟ್ಟು ಪರಿವರ್ತನೆಗೊಳ್ಳಲು ಧ್ಯಾನವೇ ಸೂಕ್ತ ಅಂತ ಋಷಿಗಳು ಅರಿತಿದ್ದರು. ಹಾಗಾಗಿಯೇ ಮಹರ್ಷಿ ಅಮರರವರು 1974ರ ನಂತರ ಈ ಒಂದು ಧ್ಯಾನ ಯೋಗವನ್ನು ಹೇಳಿಕೊಟ್ಟರು. Meditation is the highest form of worship, ಅಂದರೆ ಧ್ಯಾನವು ಆರಾಧನೆಯ ಅತ್ಯುನ್ನತ ಮಾರ್ಗವಾಗಿದೆ ಅಂತ ಮಹರ್ಷಿ ಅಮರರವರು ಹೇಳಿದರು. ಧ್ಯಾನ ಅಂದರೆ ಫೋಕಸ್ಸ, ಕಾನ್ಸಂಟ್ರೇಷನ್ನ, ಮನಸ್ಸನ್ನು ಒಂದು ಕಡೆ ಕೇಂದ್ರೀಕೃತಗೊಳಿಸೋದ. ಈಗಂತೂ ಮಾರ್ಕೆಟಲ್ಲಿ ಸಾಕಷ್ಟು ಜನ ತರಾವರಿ ಮೆಡಿಟೇಷನ್ ಟೆಕ್ನಿಕ್ಗಳು ಬಂದಿದ್ದಾವೆ. ಕುಂಡಲಿನಿ ಮೆಡಿಟೇಷನ್ ಇರ್ಬೋದು, ಡೈನಮಿಕ್ ಮೆಡಿಟೇಷನ್ ಇರ್ಬೋದು, ಮ್ಯೂಸಿಕ್ ಮೆಡಿಟೇಷನ್ ಇರ್ಬೋದು, ಈ ಥರ ಸಾಕಷ್ಟು ವಿವಿಧ ರೀತಿಯ ಮೆಡಿಟೇಷನ್ಗಳು ಇದ್ದಾವೆ. ಹಾಗಾದರೆ ನಿಜವಾಗಲೂ ಧ್ಯಾನ ಅಂದರೆ ಏನು ಅನ್ನೋದನ್ನು ಸಪ್ತರ್ಷಿಗಳು ಏನು ಹೇಳಿದರು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಧ್ಯಾನ ಈ ಒಂದು ಪದವನ್ನು ಮೊದಲು ನಮಗೆ ಪರಿಚಯಿಸಿದ್ದು ಸಪ್ತ ಋಷಿಗಳು. ಆತ್ಮದ ರೂಪದಲ್ಲಿ ಪರಬ್ರಹ್ಮ ಲೋಕದಲ್ಲಿ ಇದ್ದ ನಾವು ಈ ಭೂಮಿಯ ಮೇಲೆ ಅನುಭವಗಳನ್ನು ಪಡೆದುಕೊಳ್ಳಲು, ಈ ಒಂದು ಸೃಷ್ಟಿಯ ಅಗಾಧತೆಯನ್ನು ನಾವು ಆನಂದಿಸಲು ಈ ಭೂಮಿಯ ಮೇಲೆ ಬಂದ್ವಿ. ಆದರೆ ಈ ಭೂಮಿಯ ಮೇಲೆ ನಾವು ಅನುಭವ ಪಡೆದುಕೊಳ್ಳಲು ಆತ್ಮದ ರೂಪದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ಒಂದು ಸ್ಥೂಲ ಶರೀರದ ಜೊತೆಗೆ ಸೂಕ್ಷ್ಮ ಶರೀರವನ್ನು ಕೂಡ ಕೊಡಲಾಯಿತು. ಆ ಒಂದು ಸೂಕ್ಷ್ಮ ಶರೀರದಲ್ಲಿ ನಮ್ಮ ಆತ್ಮ, ನಮ್ಮ ಬುದ್ಧಿಮತ್ತೆ ಅಂದರೆ ಇಂಟೆಲೆಕ್ಟ್, ನಮ್ಮ ಮನಸ್ಸು ಅಂದರೆ ನಮ್ಮ ಮೈಂಡ್ ಅಂತ ಏನು ಕರಿತೀವಿ, ಈ ಮೂರು ಕೋಶಗಳ ಒಂದು ಸಂಗಮ ಆಗಿತ್ತು. ಹಾಗಾಗಿ ನಮ್ಮ ಭೌತಿಕ ಶರೀರದ ಜೊತೆ ನಮಗೆ ಸೂಕ್ಷ್ಮ ಶರೀರ ಕೂಡ ಇದೆ. ಹಾಗಾಗಿ ಋಷಿಗಳು ಈ ಒಂದು ಸೂಕ್ಷ್ಮ ಶರೀರದ ಏನು ಕೋಶಗಳಿದೆ ಅದನ್ನು ನಾವು ಮೌನವಾಗಿಸಿದ್ರೆ ಸುಲಭವಾಗಿ ನಾವು ಪರಬ್ರಹ್ಮನ ಜೊತೆ ಸಂಪರ್ಕವನ್ನು ಸಾಧಿಸಬಹುದು ಅನ್ನೋದನ್ನು ಕಂಡುಕೊಂಡ್ರು. ಹಾಗಾಗಿ ನಮ್ಮ ಸಪ್ತಋಷಿಗಳು ಈ ಒಂದು ಬುದ್ಧಿಮತ್ತೆಯಿಂದ ಧ, ಮನಸ್ಸಿನಿಂದ ಯಾ ಹಾಗೂ ದೇಹ ಅಂದರೆ ಫಿಸಿಕಲ್ ಬಾಡಿಯಿಂದ ಆ, ಈ ಮೂರರನ್ನು ಆದಿ, ಮಧ್ಯ ಹಾಗೂ ಅಂತ್ಯ ಕೋಶಗಳನ್ನಾಗಿ ಕರೆದ ಋಷಿಗಳು ಅದನ್ನು ಸೇರಿಸಿ ಧ್ಯಾ ಅಂತ ಕರೆದರು. ಹಾಗೂ ಸಂಸ್ಕೃತದಲ್ಲಿ ನ ಅಂದರೆ ಇಲ್ಲ ಎಂದು ಅರ್ಥ. ಹಾಗಾಗಿ ಧ್ಯಾ ಜೊತೆ ನ ಎನ್ನುವ ಅಕ್ಷರ ಸೇರಿ ಅಂದರೆ ಧ್ಯಾ ಪ್ಲಸ್ನ ಧ್ಯಾನ ಆಯಿತು. ಇದರ ಸಂಪೂರ್ಣ ಅರ್ಥ ನಾವು ಯಾವ ಸಾಧನ ಅಥವಾ ಟೂಲ್ಸ್ನಿಂದ ನಮ್ಮ ಭೌತಿಕ ಶರೀರ, ಮನಸ್ಸು ಹಾಗೂ ಬುದ್ಧಿಮತ್ತೆಯನ್ನು ಮೌನವಾಗಿಸ್ತೀವೋ ಅಥವಾ ಸೈಲೆನ್ಸ್ ಮಾಡ್ತೀವೋ ಅದನ್ನೇ ನಾವು ಧ್ಯಾನ ಅಂತ ಕರೆಯೋದು. ಮೌನವೇ ಧ್ಯಾನ ಅಂತ ಋಷಿಗಳು ಯಾಕೆ ಹೇಳಿದರು ಅಂದರೆ, ತಮ್ಮ ಸಾವಿರಾರು ವರ್ಷಗಳ ತಪಸ್ಸಿನಿಂದ ಹಾಗೂ ಆಧ್ಯಾತ್ಮಿಕ ಸಂಶೋಧನೆಯಿಂದ ಅವರ ಅರಿವಿಗೆ ಬಂದಿದ್ದು ಏನು ಅಂದರೆ, ಈ ಒಂದು ಧ್ಯಾನದಿಂದ ನಮ್ಮ ದೇಹದ ಒಳಗೆ ಹಲವಾರು ಆಧ್ಯಾತ್ಮಿಕ ಪ್ರಕ್ರಿಯೆಗಳು ಪ್ರಾರಂಭವಾಗಿ ಹಲವಾರು ಸಿದ್ಧಿಗಳು ಜಾಗೃತಗೊಳ್ಳುತ್ತವೆ. ಅದಷ್ಟೇ ಅಲ್ಲದೆ ನಾವು ಪರಬ್ರಹ್ಮನನ್ನು ಸಂಪರ್ಕಿಸಲು ಹಾಗೂ ಉನ್ನತ ಮಟ್ಟದ ಸಂಪರ್ಕಗಳನ್ನು ಕಂಡುಕೊಳ್ಳಲು ಈ ಒಂದು ಕ್ರಿಯೆ ಸಹಾಯ ಮಾಡುತ್ತದೆ ಅಂತ. ಉದಾಹರಣೆಗೆ, ಪ್ರಾರಂಭದಲ್ಲಿ ನಾವು ಮೌನವನ್ನು ಸಿದ್ಧಿಸಿಕೊಂಡಾಗ ನಮ್ಮ ಅರಿವಿನ ಮಟ್ಟ ನಮ್ಮ ಭೌತಿಕ ಶರೀರ ಅಂದರೆ ಫಿಸಿಕಲ್ ಬಾಡಿ ಏನಿದೆ ಅದನ್ನು ಮೀರಿ ಉನ್ನತ ಲೋಕಗಳ ಮಟ್ಟಕ್ಕೆ ವಿಸ್ತಾರಗೊಳ್ಳುತ್ತದೆ. ನಾವು ಧ್ಯಾನವನ್ನು ಮಾಡಲು ಪ್ರಾರಂಭಿಸಿದ ಮೇಲೆ ಕಾಸ್ಮಿಕ್ ಶಕ್ತಿ ಅಥವಾ ಈ ಒಂದು ಸ್ಪಿರಿಚುವಲ್ ಎನರ್ಜೀಸ್ ಏನಿದೆ ಅದು ನಮ್ಮ ಸೂಕ್ಷ್ಮ ಶರೀರಕ್ಕೆ ಎಂಟರ್ ಆಗುತ್ತೆ. ಪ್ರವೇಶ ಮಾಡಿದ ನಂತರ ನಮ್ಮ ದೇಹದಲ್ಲಿ ಸುಪ್ತವಾಗಿರುವಂಥ ಹಲವಾರು ಸಿದ್ಧಿಗಳು ಜಾಗೃತಗೊಳ್ಳಲು ಪ್ರಾರಂಭಿಸುತ್ತದೆ. ಹಾಗಾಗಿ ನಮ್ಮ ಅರಿವಿನ ಮಟ್ಟ ಏನು ದಿನನಿತ್ಯ ಚಟುವಟಿಕೆಗಳಲ್ಲಿ ನಮ್ಮ ಪಂಚೇಂದ್ರಿಯಗಳಿಂದ ನಾವು ಏನು ಅನುಭವವನ್ನು ಪಡ್ಕೊಳ್ತೀವಿ ಅದು ಒಂದು ಅತೀಂದ್ರಿಯ ಮಟ್ಟಕ್ಕೆ ವಿಸ್ತಾರಗೊಳ್ಳುತ್ತದೆ. ಅದಕ್ಕೆ ಉದಾಹರಣೆಯಾಗಿ ನನ್ನ ಒಂದು ಅನುಭವವನ್ನೇ ಹೇಳೋದಾದರೆ, ನಾನು 2012ರಲ್ಲಿ ಧ್ಯಾನವನ್ನು ಪ್ರಾರಂಭ ಮಾಡಿದೆ. ಸುಮಾರು 2015ರಷ್ಟರ ವೇಳೆಗೆ ಈ ಒಂದು ಧ್ಯಾನ ಮಾಡಿದ್ರಿಂದ ಹಾಗೂ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡಿದ್ರಿಂದ ನನಗೆ ಯಾವುದೇ ಒಂದು ವ್ಯಕ್ತಿಯ ಕಣ್ಣನ್ನು ನೋಡಿದರೆ ಅವರ ಒಂದು ವ್ಯಕ್ತಿತ್ವ ಏನು, ಅವರು ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ, ಒಟ್ಟಾರೆಯಾಗಿ ಅವರ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದನ್ನು ಗ್ರಹಿಸುವಂಥ ಒಂದು ಕೆಪಾಸಿಟಿ ಬಂತು. ಹಾಗಾದರೆ ಧ್ಯಾನವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಧ್ಯಾನವನ್ನು ಪ್ರಾರಂಭ ಮಾಡುವ ಮೊದಲು ನಾವು ಮನೆಯ ಒಳಗೆ ಪರಿಶುದ್ಧವಾದ ಸ್ಥಳವನ್ನು ಆರಿಸಿಕೊಳ್ಳಬೇಕು. ಆ ಸ್ಥಳದಲ್ಲಿ ಶುದ್ಧ ಗಾಳಿ ಹಾಗೂ ಬೆಳಕು ಇದ್ದರೆ ಉತ್ತಮ. ಇದಾದ ನಂತರ ನೆಲದ ಮೇಲೆ ಅಥವಾ ಚೇರ್ನ ಮೇಲೆ ಒಂದು ಜಮಖಾನ ಇರ್ಬೋದು ಅಥವಾ ಒಂದು ಮ್ಯಾಟ್ ಅನ್ನು ಹಾಸಿ ಉತ್ತರಕ್ಕೆ ಅಂದರೆ ನಾರ್ತ್ ಡೈರೆಕ್ಷನ್ಗೆ ಮುಖ ಮಾಡಿ ನಿಮ್ಮ ಬೆನ್ನು ಸ್ಟ್ರೈಟ್ ಆಗಿರುವಂತೆ, ಸ್ಪೈನ್ ಬಗ್ಗದಂತೆ ಸಡಿಲವಾಗಿ ಕುಳಿತುಕೊಳ್ಳಿ. ಈ ರೀತಿ ಕುಳಿತುಕೊಂಡ ನಂತರ ನಿಮ್ಮ ಕೈಗಳು ಹಾಗೂ ಕಾಲುಗಳು ಒಂದಕ್ಕೊಂದು ಲಾಕ್ ಮಾಡಿಕೊಳ್ಳಬೇಕು. ನಂತರ ನಿಧಾನವಾಗಿ ನಿಮ್ಮ ಕಣ್ಣನ್ನು ಮುಚ್ಚಿಕೊಂಡು ನೇರವಾಗಿ ನೋಡಿ. ಇದನ್ನೇ ನಾವು ತ್ರಾಟಕ ಎನ್ನುತ್ತೇವೆ. ನಂತರ ನಿಮ್ಮ ಉಸಿರಾಟದ ಮೇಲೆ ಗಮನವಿರಿಸಿ ಹಾಗೂ ಕಾನ್ಶಿಯಸ್ ಆಗಿ ಅಂದರೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ 3 ಬಾರಿ ಉಸಿರನ್ನು ನಿಧಾನವಾಗಿ ಎಳೆದುಕೊಂಡು ಹಾಗೆಯೇ ಉಸಿರನ್ನು ಬಿಡಿ. ಈ ರೀತಿ ಮಾಡುವುದರಿಂದ ನಮ್ಮ ಶರೀರ ಧ್ಯಾನ ಮಾಡುವುದಕ್ಕೆ ಸಿದ್ಧವಾಗುತ್ತದೆ. ಇದಾದ ನಂತರ ನಿಮ್ಮ ಇಷ್ಟ ದೇವತೆಯನ್ನ ಸ್ಮರಿಸಿಕೊಂಡು ಅಥವಾ ಆ ದೇವತೆ ಅಥವಾ ದೇವರ ಫೋಟೋವನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ನೀವು ಅವರ ಮುಂದೆ ಕುಳಿತಿದ್ದೀರಾ ಎಂದು ಭಾವಿಸಿ. ಇದನ್ನ ನಾವು ಧಾರಣ ಎನ್ನುತ್ತೇವೆ. ಇದಾದ ಮೇಲೆ ಆ ಇಷ್ಟ ದೇವತೆಯಿಂದ ಚಿನ್ನದ ಬೆಳಕಿನ ಕಿರಣವು ನೇರವಾಗಿ ಬಂದು ನಿಮ್ಮ ಹೃದಯವನ್ನ ಪ್ರವೇಶಿಸಿ ಹಾಗೆಯೇ ನಿಧಾನವಾಗಿ ಅಲ್ಲಿಂದ ವಿಸ್ತರಿಸಿ ಕ್ರಮೇಣ ನಿಮ್ಮ ದೇಹವನ್ನ ವ್ಯಾಪಿಸುತ್ತದೆ ಎಂದು ಭಾವಿಸಿ. ಈ ರೀತಿ ಮಾಡುವಾಗ ಯಾವುದೇ ಮಂತ್ರ ಪಠಣೆ ಅಥವಾ ಮ್ಯೂಸಿಕ್ನ ಅವಶ್ಯಕತೆ ಇರುವುದಿಲ್ಲ. ಪ್ರಾರಂಭದಲ್ಲಿ ನಿಮಗೆ ಈ ಒಂದು ಚಿನ್ನದ ಬೆಳಕಿನ ಕಿರಣ ಅನುಭವಕ್ಕೆ ಬರದೇ ಇರಬಹುದು. ಆದರೆ ನೀವು ಆ ಒಂದು ದೇವತೆಗೆ ಶರಣಾಗಿ ಧ್ಯಾನಕ್ಕೆ ಕುಳಿತರೆ ಸಾಕು, ಆ ಒಂದು ದೇವರ ಅಥವಾ ದೇವತೆಯ ಶಕ್ತಿ ನಿಮಗೆ ಖಂಡಿತ ಬರುತ್ತದೆ. ಈ ರೀತಿಯಾಗಿ ನಾವು ಧ್ಯಾನವನ್ನು ಪ್ರತಿನಿತ್ಯ 10ರಿಂದ 15 ನಿಮಿಷಗಳ ಕಾಲ ಮಾಡಬಹುದು. ನಿಮಗೆ ತೃಪ್ತಿಯಾಗುವಷ್ಟು ಧ್ಯಾನ ಮಾಡಿದ ನಂತರ ನಿಧಾನವಾಗಿ ಕಣ್ಣು ತೆರೆದು 2 ನಿಮಿಷಗಳ ಕಾಲ ಹಾಗೆಯೇ ಮೌನವನ್ನು ಆನಂದಿಸಿ. ಇದಾದ ಮೇಲೆ ನಿಧಾನವಾಗಿ ಎದ್ದೇಳಿ. ಈ ರೀತಿ ಪ್ರತಿನಿತ್ಯ ಸಾಧ್ಯವಾದಷ್ಟು ದಿನದ ಒಂದೇ ಸಮಯಕ್ಕೆ ಮಾಡಲು ಪ್ರಯತ್ನಿಸಿ.